ಈಗ ಸಾಕಷ್ಟು ಜನ ಈ ಸನ್ಯಾಸಿಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗೆ ಕೇಳ್ತಾರೆ ಅಂದರೆ ಸನ್ಯಾಸಿ ಆಗಿರಬೇಕಾಗಿದ್ದರೆ ಯಾವ ಥರ ಅವರು ಒಂದು ದಿನಚರಿ ಏನಾವನ್ನ ಆಹಾರ ಪದ್ಧತಿ ಏನು ತಿನ್ನಬೇಕು ಏನು ಬಿಡಬೇಕು ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ಸನ್ಯಾಸಿಗಳಿಗೆ ಸಂಬಂಧಪಟ್ಟ ಇನ್ನೂ ಹೆಚ್ಚಿನ ಏನಾದರೂ ಮಾಹಿತಿ ಇತ್ತು ಅಂದರೆ ಅದನ್ನು ತಿಳಿಸ್ಕೊಡಿ ಹ್ಞೂ ನೋಡಿರಿ ಒಂದೇದಾಗಿ ಸನ್ಯಾಸಿ ಆಗಬೇಕು ಮನುಷ್ಯ ಅಂತಂದ್ರೆ ಹ್ಞೂ ಅದಕ್ಕೆ ಕೆಲವೊಂದಿಷ್ಟು ಯೋಗ್ಯತೆಗಳದವು ಹ್ಞೂ ಹಂಗ ಎಲ್ಲಾನು ಬಿಟ್ಬಿಟ್ಟು ನಾನು ಬಂದ್ ಮಠ ಸೇರಿದೆ ಅಂತಂದ್ರ ಮತೊಬ್ಬನ ಬಂದು ಮಠ ಸೇರಿದ ಇನ್ನೊಬ್ಬನ ಬಂದ್ ಮಠದಾಗ ಕುಂತ ಅಂದ್ರೆ ಎಲ್ಲಾರಿಗೆ ಅಲ್ಲಿ ಆ ಪೀಠದ ಮೇಲೆ ಕುಂದ್ರೆ ಯೋಗ್ಯತೆ ಇರಂಗಿಲ್ಲ ಆ ಪೀಠಕ್ಕ ಕುಂತ್ಕೊಂಡು ಆ ಧರ್ಮದಂಡ ಹಿಡ್ಕೊಂಡು ಧರ್ಮ ನಡೆಸೋ ಯೋಗ್ಯತೆ ಎಲ್ಲರಿಗೂ ಇರಂಗಿಲ್ಲ ಎಲ್ಲೆ ಒಬ್ಬರಿಗೆ ಇರ್ತದ ಬಸವಣ್ಣ ಏನ್ ಹೇಳ ಕೋಟಿ ಕೊಬ್ಬ ಸೇರಣ್ಣ ಲಕ್ಷಕ್ಕೊಬ್ಬ ಬಕ್ತ ಸಾವಿರಕೊಬ್ಬ ಸತ್ಯವಂತ ಅಂತ ಹಂಗತೆ ಎಲ್ಲವನು ಕೆಂಪರ್ಗೆ ಹಾಕೊಂಡು ಅಲ್ಲಿ ಹೋಗಿ ಮಠದಾಗ ಕುಂದ್ರಕ್ ಆಗತ್ತ ಅಂತಾವ್ ಏನಪ್ಪಾ ಅಂತಂದ್ರ ಅಂತ ಅಯೋಗ್ಯರು ಈಗ ಅಂತ ಒಂದು ಧರ್ಮ ಪೀಠದ ಮೇಲೆ ಕುಂತ್ಕೊಂಡು ಮಠದ ಹೆಸದನ್ನ ಸತ್ಯನಾಶ ಮಾಡಕತ್ತಾರ ಎರಡು ಎಷ್ಟೋ ಮಠಗಳು ಕಣ್ಣಿಗೆ ಕಾಣಾಕತೈತಿ ಈಗ ಸನ್ಯಾಸಿ ಆಗಬೇಕಾದ್ರೆ ಅವ್ ಏನು ಯೋಗ್ಯತೆ ಇರಬೇಕು ಅಂದ್ರೆ ಇದನ್ನ ನಾನು ಹೇಳಂಗಿಲ್ಲ ಧರ್ಮಶಾಸ್ತ್ರಗಳು ಹೇಳ್ತಾವೆ ಹಿಂದಿನ ಶಾಸ್ತ್ರ ಪುರಾಣದ ಆಧಾರದಾಗಿಂದ ತೆಗೆದು ಹೇಳಕಿನ ಮನುಷ್ಯನು ಏನು ಬಳ ತುದಿ ಅದವು ಇದ್ರೊಳಗೆ ಹತ್ತು ಶಂಕೆ ಇರ್ಬೇಕು ಬೆರಳುಗಳು ಅಂತಂದ್ರ ಹತ್ತು ಚಕ್ರ ಇರ್ಬೇಕು ಹತ್ತು ಚಕ್ರ ಇದ್ದಂತಿರ್ತಾನ ಇಲ್ಲ ಹತ್ತು ಶಂಕಾಸ ಹೋಗಿರ್ತಾನ ಒಗ್ಗಿರ್ತಾನ ಒಂದ ಪರ್ಕ್ ಇತ್ತ ಅವನ ಆ ಪೀಠದ ಮ್ಯಾಗ ಜಾಸ್ತಿ ದಿನ ಉಳಿಯಲ್ಲ ಹ್ಮ್ ಅವನ್ ಯಾವ್ದಾರ ಒಂದ ಗೊಂದಲದಾಗ ಬಿತ್ತ ನಿರ್ನಾಮ ಹೋಗುದು ಗಟ್ಟಿ ಇದ್ಯಾವ್ದು ಮಾನ್ಯ ಆತಲ್ಲ ಅದು ಇಲ್ಲೇ ಚಿತ್ರದುರ್ಗದ ಆಸೆ ಆಯ್ಬಿಡ್ತಾವ ಆ ಕಾರಣಕ್ಕ ಹತ್ತು ಶಂಕ ಹತ್ತು ಚಕ್ರ ಇರ್ತವ್ರನ್ನ ಹಿಂದಿನವರು ನೋಡಿ ಆ ಪೀಠದ ಮೇಲೆ ಕುಂದರ್ಸ್ತಿದ್ರು ಅವನಲ್ಲೇ ಪವಾಡ ಮಾಡೋ ಶಕ್ತಿ ಇರ್ಬೋದು ಅಥವಾ ಇಲ್ಲದೇ ಇರಬಹುದು ಆದ್ರ ಅವನು ಪಕ್ಕ ಬ್ರಹ್ಮಚಾರ್ಯಾಗೆ ಅಂತೂ ಇರ್ತಾನೆ ಅವನಿಗೆ ಏನೂ ಸಾಧನೆ ಮಾಡಲಿಲ್ಲ ಅಂತಂದ್ರೆ ನಾರ್ಮಲ್ ಮನುಷ್ಯರಿಗೆ ಏನು ಸಮಸ್ಯೆ ಬರ್ತಾವ ರೋಗ ಅಂತಿರ್ಬೋದು ಅಥವಾ ಬೇರೆ ಉಪದ್ರವ ಅಂತಿರ್ಬೋದು ಶತ್ರು ಅಂತ ಅಂತಿರ್ಬೋದು ಅಂಥವು ಏನಾರ ಬರ್ತಿರ್ಬೋದು ಆದ್ರೆ ಅವನು ತನ್ನ ಬ್ರಹ್ಮಚರಿವತ್ತದಿಂದ ನೆಲಕ್ಕೆ ಹೋಗಂಗಿಲ್ಲ ಅವನು ಏನಪ್ಪಾ ಅಂದ್ರೆ ಅದು ಒಂದ್ರದಾಗ ಮಾತ್ರ ಸರಿಯಾಗಿರ್ತಾನೆ ಯಾರು ಹತ್ತು ಬೆಳ್ಳಕ್ ಶಂಕ್ ಇದ್ದಾವ ಇಲ್ಲ ಹತ್ತು ಬೆಳ್ಳಕ್ ಚಕ್ರ ಇದ್ದಾವ ಅದ್ರೊಳಗ ಪರ್ಕ್ ಇದಂದ್ರ ಅವನು ದಿವಾಳಿ ಹಾಕೋದ್ ಗಟ್ಟಿ ಇನ್ನೊಂದು ಬರತ್ತ ಅದ್ರೊಳಗ ಒಂದ ಪರ್ಕ್ ಇತ್ತಂದ್ರ ಅವರ ಒಂದ್ ಇಟ್ಕೊಂಡಿರ್ತಾನ ಅವ್ರಗಿಲ್ದೇ ಗೊತ್ತಿಲ್ದನಾರ ಅದ್ರ ಒಂದ ಪರ್ಕ್ ಇಟ್ಕೊಂಡಿರ್ತಾನೆ ಇದು ಸುಳ್ಳ ನಾನ ಅದಕ್ಕ ಅಂತ ಮಾತಾಡ್ಲವ್ರ ಸುಳ್ಳು ನಾವು ಉತ್ತರ ಕೊಡ್ತೀನಿ ಇವಾಗ ನಾ ಹೇಳೋದಕ್ಕೆ ಆಧಾರ ಆಧಾರದವು ಅವನ್ ಬೇರೆ ವಿಚಾರದೊಳಗೆ ಅವ್ ಕಾಯಿಲೆ ಇರ್ಬೋದು ಅಥವಾ ಏನಪ್ಪಾ ಅಂದ್ರೆ ಅವನಲ್ಲಿ ದುಡ್ಡು ಇರ್ಬೋದು ಇಲ್ಲೇ ಇರ್ಬೋದು ಬೇರೆ ಸಮಸ್ಯೆಗಳು ಇರ್ತಾವ ಅವಾಗ ಆದ್ರೆ ಇದು ಒಂದು ವಿಚಾರದಾಗ ಮಾತ್ರ ಆಗಿರ್ತಾನ ಈಗ ನಾನು ಹೇಳಿದಂಥ ಲಕ್ಷಣ ಇರುವಂಥ ವ್ಯಕ್ತಿ ಮತ್ತೆ ಅವನು ಸಿದ್ಧಿ ಮಾಡ್ಕೊಂಡು ಸಿದ್ಧಿ ಪೋರ್ಸೆ ಅಂದ್ರೆ ಅದ್ರ ಲೆಕ್ಕ ಬೇರೆ ಇರುತ್ತೆ ಇನ್ನು ಶಕ್ತಿ ಬರುತ್ತೆ ಹಾ ಮನುಷ್ಯಂದ ಏನಪ್ಪಾ ಅಂದ್ರೆ ಈ ಆಸ್ತದೊಳಗೆ ಈ ಕೆಳಗಿರುವಂಥ ಭಾಗದಾಗ ಏನಾಯ್ತಲ್ಲ ಇಲ್ಲಿರುವಂತ ರೇಖೆಗಳು ಪ್ರತಿ ಹನ್ನೆರಡು ವರ್ಷಕ್ಕೊಂದ್ಸಲ ಚೇಂಜ್ ಹಾ ಅಥವಾ ಅವನ ಗುಣ ಬದಲಾವಣೆ ಆದಾಗ ಇಲ್ಲಿರುವಂತ ರೇಖೆಗಳೆಲ್ಲ ಚೇಂಜ್ ಇದು ಇಲ್ಲಿ ತುದಿ ಕೆಳವರ್ಗಿರುತ್ತಿ ಏನದಾವಲ್ಲ ಶಂಕು ಚಕ್ರ ಇವು ಸಾಯಿವರೆಗೂ ಚೇಂಜ್ ಆಗೋದಿಲ್ಲ ಅದು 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 ಈ ಕಾರಣದಿಂದ ಈ ಒಂದು ಯೋಗ್ಯತೆ ನೋಡಿ ಹಿಂದಿನವ್ರು ಮಠಕ್ಕೆ ಮಠಾಧಿಪತಿ ಮಾಡ್ತಿದ್ರು ಈಗಿನ ಅವ್ರಿಗೆ ಅವ್ರು ಗೊತ್ತೇ ಇಲ್ಲ ಇನ್ನು ತಿಂತವ್ರನ್ನೆಲ್ಲ ಕರ್ಕೊಂಡ್ಬಂದು ಬಿಡ್ತಾರಿಲ್ಲ ಮಠದ ಹೆಸರಲ್ಲಿ ಕೆಟ್ಟ ಉಂಟವು ಒಂದು ಏನು ಎರಡನೇದಾಗಿ ಮಠಾಧಿಪತಿ ಆದಂಥವನು ಸಿಖ್ ಸಿಕ್ಕದ್ದು ಉಣ್ಣು ಹಂಗಿಲ್ಲ ಸನ್ಯಾಸ ತಗೊಂಡಂಥ ಮನುಷ್ಯ ಸಿಖ್ ಸಿಕ್ಕದ ಮನಸ್ಸಿಗೆ ಬಂದು ತಿನ್ನುವಂಗಿಲ್ಲ ಈಗ ಹೊರಗಡೆ ಜನರು ಏನು ತಿಂತಾರೆ ಅದನ್ನು ತಿನ್ನುವಂಗಿಲ್ಲ ಅವರು ಅದಕ್ಕೆ ನಿಯಮದವ್ರು ಸನ್ಯಾಸಿ ಆದಂಥವನು ಅಥವಾ ಬ್ರಹ್ಮಚಾರಿ ಇರಬೇಕಾದಂಥ ವ್ಯಕ್ತಿ ಇದನ್ನ ಬೆಳ್ಳುಳ್ಳಿ ತಿನ್ನುವಂಗಿಲ್ಲ ಉಳ್ಳಾಗಡ್ಡಿ ತಿನ್ನುವಂಗಿಲ್ಲ ಮತ್ತೆ ಈ ಕೆಲವೊಂದಿಷ್ಟು ಪದಾರ್ಥಗಳು ಅವನ್ನ ನಿಷೇಧ ತಿನ್ನುವಂಗಿಲ್ಲ ಅವನ್ನ ಮಸಾಲೆ ಪದಾರ್ಥ ತಿನ್ನುವಂಗಿಲ್ಲ ಜಾಸ್ತಿ ಈ ಉಪ್ಪು ಈ ಖಾರ ತಿನ್ನುವಂಗಿಲ್ಲ ಉಪ್ಪಿನ ಜಾಗಕ್ಕೆ ಸೈನ್ ಲವಣ ಹಾಕೋಬೇಕ ಇನ್ನು ಸೈನ್ ಲವಣ ಬೆಟ್ಟದಾಗ ಸಿಗುವಂತ ಉಪ್ಪು ಇನ್ನು ಮೆಣಸಿ ತಿನ್ನೋದು ಖಾರ ತಿನ್ನೋದು ಜಾಗದೊಳಗೆ ಕರೆಕಾಳು ಬರ್ತಾವೆ ಮೆಣಸು ಅದನ್ನ ಹಾಕೊಂಡು ಅದರ ಖಾರ ಹಾಕೋಬೇಕು ಈ ಉಪ್ಪು ಹಾಕೊಂಡು ಊಟ ಮಾಡಬೇಕು ಈ ಖಾರ ತಿಂದ್ರೆ ಅವನ ಬುದ್ಧಿ ಬದ್ಲಿ ಮಾಡತ್ತಾ ಈ ಉಪ್ಪು ತಿಂದ್ರು ಅವನ್ ಬುದ್ಧಿ ಬದ್ಲಿ ಮಾಡತ್ತಾ ಆ ಕಾರಣಕ್ಕೆ ಇವನ್ನ ಸನ್ಯಾಸಿಗಳು ಊಟ ಮಾಡ್ಬೇಕಾದ್ರೆ ಕರೆಕಾಳು ಅಥವಾ ಮೆಣಸು ಇಲ್ಲ ಅಂದ್ರೆ ಈ ಬೆಟ್ಟದಾಗ ಸಿಗುವಂತ ಉಪ್ಪು ಸೈನ್ ಅವ್ನ ಉಪ್ಪು ಹಾಕೊಂಡು ಊಟ ಮಾಡ್ಬೇಕಾಗತ್ತ ಅಡಿಗೆ ಒಳಗೆ ಅದನ್ನ ಹಾಕ್ಬೇಕು ಇನ್ನು ಇನ್ನೂ ಹೇಳ್ಬೇಕಂದ್ರಹ ತನ್ನ ಅಡುಗೆ ತಾನ ಮಾಡ್ಕೊಂಡು ಊಟ ಮಾಡೋದು ಮನುಷ್ಯನ ಗುಣ ಆನದಿಂದ ಬರ್ತೈತಿ ಸಿಕ್ಕ ಸಿಕ್ಕವ್ರ ಕಡೆಯಿಂದ ಅಡಿಗೆ ಮಾಡಿಸಿಕೊಂಡ್ ಬಂದು ಊಟ ಮಾಡಿದ್ರ ಅವ್ರ ಬುದ್ಧಿ ಬುದ್ಧಿ ಹೋಗೋ ಬರುತ್ತ ಹೌದಾ ಹೌದು ಮನುಷ್ಯನ ಗುಣ ಹುಟ್ಟುತ್ತೆ ಓಕೆ ಆ ಕಾರಣದಿಂದ ಅದನ್ನ ಏನು ಮಾಡಬೇಕು ತಮ್ಮ ಕಾಸು ಸಿಸ್ ಕಡೆಯಿಂದ ಮಾಡಿಸಿಕೊಬೇಕು ಇಲ್ಲ ಸ್ವಂತ ತಾನ ಮಾಡ್ಕೊಂಡು ಊಟ ಮಾಡೋದು ಬಹಳ ಚಲೋ ಈಗ ಕೆಲವೊಂದು ಮಟ್ಟದಾಗ ನೋಡಿ ನಾನು ಮನ್ಯಾಗ ಏನೈತಿ ಊರ ಎಲ್ಲ ಬುದ್ಧಿ ತಮ್ಮಂದ್ ಕೊಡ್ತಿರ್ತಾರ ಅಡಿಗೆ ಮಾಡ್ಕೊಂಬಂದು ಕೊಡ್ತಿರ್ತಾರ ಅದನ್ನೇನ್ ಅವ್ನು ಊಟ ಅಂದ್ರೆ ಅವ್ರ ಬುದ್ಧಿ ಏನಿರ್ತಾವ ಆ ಟೈಪ್ ಬುದ್ಧಿ ಒಂದಾಗತ್ತ ಯಾರ್ದೋ ಇದನ್ನ ಉಂಡ ಒಂದು ಆ ಕಾರಣಕ್ಕ ಅಡಿಗೆ ವಿಚಾರದೊಳಗೆ ಊಟದ ವಿಚಾರದೊಳಗೆ ಬಹಳ ಎಚ್ಚರಿಕೆಯಿಂದ ಇರ್ಬೇಕು ಇನ್ನೊಂದು ಹೇಳ್ಬೇಕಂದ್ರ ಕೆಲವು ಸಾಧಕರು ಸಾಧಕರು ಏನಪ್ಪಾ ಅಂದ್ರೆ ಸಾ ಸಾಧಕರಿಗೆ ಸಂಬಂಧಪಡ್ತಾ ಎಲ್ಲರಿಗೂ ಸಂಬಂಧ ಪಡುತ್ತೆ ಡೇಟ್ ಬಂದಿರುತ್ತಲ್ಲ ಹೆಣ್ಮಕ್ಳಿಗೆ ಆ ಡೇಟ್ ಬಂದ ಟೈಮ್ನಾಗ ಅವ್ರು ಅಡಿಗೆ ಮಾಡಿದ್ದನ್ನ ಊಟ ಮಾಡಬಾರ್ದು ದೋಷ ಬರುತ್ತೆ ಹುನ್ ಇದನ್ನ ನಾನು ಹುಟ್ಟಿಸಿ ಹೇಳಕೈತಿಲ್ಲ ಇವ್ರ ಹೆಣ್ಮಕ್ಳನ್ನೆಲ್ಲ ಮಾಡಿ ಹೇಳಕೈತಿಲ್ಲ ಶಾಸ್ತ್ರ ಆಧಾರಗಳದವು ಪುರಾಣದೊಳಗೆ ಶಾಸ್ತ್ರದೊಳಗೆ ಆಧಾರದ ಅದಕ್ಕೆ ನಾನು ಹೇಳಕತ್ತೀನಿ ಇದು ಯಾಕೆ ದೋಷ ಬರುತ್ತೆ ಹೆಂಗೆ ಮುಂದೆ ಹೇಳ್ತೀನಿ ಹೇಳ್ತೇನೆ ಆ ಟೈಮ್ನೊಳಗೆ ಮೂರು ದಿನ ಅವ್ರ ಅಡಿಗೆ ಹುಣಬಾರ್ದು ಅದನ್ನ ಯೋಗ ಸಾಧನ ಧ್ಯಾನ ಸಾಧನ ಮಾಡೋ ಏನ ಹುನ್ ಅಂದ್ರೆ ಆ ಮೂರು ದಿನ ಊಟ ಮಾಡಿದ ತಪ್ಪಿಗೆ ಒಂದು ವಾರ ಹದಿನೈದು ದಿನ ತನಕ ಅವ್ರ ಯೋಗದೊಳಗೆ ಧ್ಯಾನದೊಳಗೆ ಯಾವ ಅನುಭವನೂ ಬರಂಗಿಲ್ಲ ಕಣ್ಣು ಮುಚ್ಕೊಂಬತ್ ಕತ್ಲ ಕಾಣತ್ತ ಏನೋ ಅನುಭವ ಆಗಂಗಿಲ್ಲ ಇದ ನಮ್ಮ ಗುರುಗಳು ನನಗೆ ಹಂಗತೆ ಆ ಟೈಮ್ನಾಗ ಅದನ್ನ ಉಣಂಗಿಲ್ಲ ಕೆಲವು ನಮ್ಮ ಮಠದಾಗ ಇರುವಂತವ್ರ ಹೇಳ್ತಿದ್ರು ನಮ್ಮ ಸಂಪ್ರದಾಯದಾಗ ಏನಪ್ಪಾ ಅಂದ್ರೆ ಅದು ಎಲ್ಲ ನಡೀತೈತಿ ಅಂತೇಳಿ ಎಲ್ಲ ನಡೀತೈತಿ ಅಂತ ಹೇಳ್ಯಾರ ಅಂತಂದ್ಮ್ಯಾಗ ಅವರು ನಿಮ್ಗೆ ಯಾರು ಹೇಳಾರಲ್ಲ ಅವ್ರು ಅಷ್ಟು ಎತ್ತರ ಮಟ್ಟಕ್ಕೆ ಮುಟ್ಟಿದ್ರು ಅದಕ್ಕೆ ಅವ್ರಿಗೆ ಆ ಊಟ ಈ ಊಟ ಎಲ್ಲ ಮನ್ಸಿಗೆ ಬಂದದ್ದು ಉಣ್ತಿದ್ರು ಅವರು ಅವರು ಅದನ್ನ ತೊಳ್ಕೊಳ್ಳೋ ಶಕ್ತಿ ಇತ್ತು ಇತ್ತು ನಿಮ್ಮ ಯೋಗ್ಯತೆಗೆ ಸ್ವಲ್ಪ ಊಟದಾಗ ವ್ಯತ್ಯಾಸ ಅಲ್ಲ ಸ್ವಲ್ಪ ನಿಮ್ಮ ಕಣ್ಣೊಳಗ ಕಂಟ್ರೋಲ್ ಇಲ್ಲ ನಿಮಗೆ ಇನ್ನು ನೀವು ಏನೈತಿ ಇಂಥದ್ದಂಥದ್ದೆಲ್ಲ ಹೂಡ್ರಿ ನಿರ್ನಾಮಾಗಿ ಹಾಕಿರಿ ಅವ್ರ ಸಿದ್ಧಾಂತ ತೊಗೊಂಬಂದು ಇಲ್ಲಿ ನಮ್ಗೆ ಹೇಳಬಾರದು ಯಾಕಂದ್ರೆ ಅವ್ರಿಗೆ ಆ ಯೋಗ್ಯತೆ ಇತ್ತು ಅದಕ್ಕೆ ಅವ್ರು ಅದನ್ನ ಮಾಡಿದ್ರು ಅವ್ರ ಘಟರ್ ನೀರು ನಾಳೆ ನೀರು ಒಂದಾ ಮಾಡಿ ಕುಡಿತಿದ್ರು ಅವರು ಅದರಲ್ಲೂ ಬ್ಯಾಲೆನ್ಸ್ ಇತ್ತು ಇದರಲ್ಲೂ ಬ್ಯಾಲೆನ್ಸ್ ಹಾಂ ಘಟರ್ ನೀರು ಕೊಟ್ಟರು ನಾಳೆ ನೀರು ಕೊಟ್ಟರು ಒಂದ ನೀರು ಅಂತಿದ್ರು ಅವರು ಅಷ್ಟು ಯೋಗ್ಯತೆ ಇತ್ತು ಅವ್ರಿಗೆ ಸಾಧನೆ ಆ ಇತ್ತು ಇತ್ತು ಇವರಿಗೆ ಇವ್ರಿಗೆ ಹಣ ಬರೋಕೆ ಇವ್ರಿಗೆ ಏನಪ್ಪ ನನ್ನ ಮನಸ್ಸಿನ ಮ್ಯಾಲೆ ಕಂಟ್ರೋಲ್ ಆಗಿಲ್ಲ ಮತ್ತೆ ಇಂಥವ್ರು ಇವನ್ನ ನಾವು ಹೇಳುವಂಥ ನಿಯಮ ಮಾಡಿದ್ರೆ ಅದು ಅಲ್ಲಿ ಮುಂದೆ ಲೈನ್ ಇಡ್ಕೊಂಡು ಹೋಗೈತಿವಿ ಇವ್ರಿಗೆ ಆ ಯೋಗ್ಯತೆ ಬರ್ತೈತಿ ಯಾವಾಗ ಅದು ಇವ್ರ ಸಾಧನೆ ಅಷ್ಟು ಎತ್ತರ ಮಟ್ಟಕ್ಕೆ ಹೋದಾಗ ಆ ಯೋಗ್ಯತೆ ಬರುತ್ತ ಅಲ್ಲಿವರೆಗೂ ನಾ ಹೇಳುವಂಥ ನಿಯಮ ಮಾಡಬೇಕು ನಮ್ಮ ಗುರುಗಳು ಏನು ಅವ್ರು ಹಂಗೆ ಹೇಳಕ್ಕೆ ಹೌದು ಎಲ್ಲಾ ಆಲೋಚನೆ ಮಾಡೇ ಹೇಳಿರ್ತಾರ ಅವ್ರಿಗೆ ಅನುಭವ ಆಗಿರುತ್ತಲ್ಲ ಎಲ್ಲಾ ಅನುಭವ ನಮ್ಗೆ ಅವ್ರಲ್ಲ ಅವ್ರಿಂದವ್ರು ಅವ್ರ ಹಿಂದೆ ಹೇಳ್ಯಾರ ಅನುಭವದ ಮಾತಿದ ಇವ್ರಿಗೆ ಅಂತ ಕರೆಕ್ಟ್ ಗುರುಗಳು ಸಿಕ್ಕಿರೋದಲ್ಲ ಅಂತ ಅನುಭವ ಇರುವಂತವ್ರು ಏನಪ್ಪಾ ಇವ್ರಿಗೆ ಭೇಟಿ ಆಗಿರೋದಲ್ಲ ಮನ್ಸಿಗೆ ಏನ್ ತೋಚ್ ಅದನ್ನ ಹೇಳ್ಕೊಂಡು ತೋಗದಂಗ ಕೆಂಪರಿ ಭಿ ಹಾಕೊಂಡು ಈಗ ಸಾಯಿಬಾಬಾ ಒಂದ್ಸರ್ತಿ ಉಳ್ಳಾಗಡ್ಡಿ ರೊಟ್ಟಿ ತಿನ್ನಾಕತ್ತಿದ್ನಂತ ಯಾವನೋ ಒಬ್ಬ ಬಂದ ಅವನು ಏನಪ್ಪ ಸಾಧಕನ ಸಾಯಿಬಾಬಾ ಮಹಾಯೋಗಿ ಅಂತಾರ ಸಾಯಿಬಾಬಾ ಅಂದ್ರೆ ನಾಥ್ ಸಂಪ್ರದಾಯದಿಂದ ಬಂದಾರವ್ರು ಶಿರ್ಡಿ ಸಾಯಿಬಾಬಾ ನಾಥ್ ಸಂಪ್ರದಾಯದಿಂದ ಬಂದಾರವ್ರು ಮಸ್ಯಂದ್ರನ್ ಅಂತ ಈ ಸಂಪ್ರದಾಯದಿಂದ ಬಂದವರು ಅವ್ರಿಗೆ ಸಾಯಿನಾಥ್ ಅಂತ ಹೇಳ್ತಿದ್ರು ಅದ ಮುಂದೆ ಏನೇನು ಆದ್ವು ಹೆಸರುಗಳು ಅಲ್ಲಿ ಅವರು ಸಾಧಕರು ಬಂದು ನೋಡಿದಾಗ ಇವ್ರು ರೊಟ್ಟಿ ಒಟ್ಟಿ ತಿನ್ನುವಂತ ನೋಡಿ ಏನಂದ್ರು ಇವ್ನೇ ಅಂತ ಯೋಗಿ ಯೋಗ ಮಾಡವ್ರು ಇದನ್ನೆಲ್ಲ ತಿಂತಾರ ನಂದು ಇವ್ ಮನಸ್ಸಿನಾಗ ಅವ್ರ ಸಾಯಿಬಾಬಾ ಎತ್ತರ ಮಟ್ಟಕ್ಕೆ ಹೇರಿದವರು ಇವ್ ಮನಸ್ಸಿನಾಗ ಆಲೋಚನೆ ಮಾಡಿದ ಅವ್ರಿಗೆ ಏನಂದ್ರ ಯೋಗಿ ಆದಂಥವ್ನ ಏನಪ್ಪಾ ಅಂದ್ರ ಅಥವಾ ಸಾಧಕ ಆದಂಥವ್ ಏನಪ್ಪಾ ಉಳ್ಳಾಗಡ್ಡಿ ರೊಟ್ಟಿ ತಿನ್ಬಾರ್ದು ರೊಟ್ಟಿ ತಿನ್ಬಹುದು ಉಳ್ಳಾಗಡ್ಡಿ ತಿನ್ಬಾರ್ದಲ್ಲ ಉಳ್ಳಾಗಡ್ಡಿ ತಿನ್ಬಾರ್ದು ಆದ್ರೆ ಅದನ್ನ ತಿಂದು ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಯಾವಾಗ ಇರ್ತೈತೆ ಅವ್ರು ತಿನ್ಬಹುದು ಅಂದ್ರ ಅವ್ರು ಅದನ್ನೊಂದು ಗುಟ್ಲ ಇವಾಗ ನನಗ ಅನ್ನೋದು ಗೊತ್ತಾತಲ್ಲ ಇವಾಗ ಸೀದಂಗ ಆಯ್ತದ ನಾನು ಆಲೋಚನೆ ಮಾಡಿದ್ದು ಹೇಳ್ಬಿಟ್ಟಪ್ಪ ಅಂತೇಳಿ ಅದನ್ನ ತಿನ್ಬಹುದು ತಿನ್ಬಾರ್ದು ಅಂತ ಹೇಳ್ದಲ್ಲ ಅದನ್ನ ತಿಂದು ಜೀರ್ಣ ಮಾಡಿಕೊಳ್ಳುವಂಥ ಶಕ್ತಿ ಯಾರಿಗಿರ್ತೈತಿ ಅವರು ತಿನ್ಬಹುದು ಈಗ ಮಹಮ್ಮದ್ ನಬಿ ಆಮೇಲೆ ಯೇಸು ಕ್ರಿಸ್ತ ಬುದ್ಧ ಇವರೆಲ್ಲ ಏನೈತಿ ಮಾಂಸ ತಿಂದು ಬಿಟ್ರು ಅವ್ರು ಎತ್ತರ ಮಟ್ಟದ ಯೋಗ ಸಾಧನೆ ಮಾಡಿದವರು ಅವರು ಆ ಎತ್ತರ ಮಟ್ಟದ ಯೋಗ ಸಾಧನೆ ಮಾಡಿದ ಮ್ಯಾಗ ಅವ್ರು ಏನು ತಿಂದ್ರು ನಡೀತಾ ಏನು ಮಾಡಿದ್ರೆ ರಸ್ತದ ರಸ್ತೆದ ಬಿದ್ದರು ತಿಂತಾರ ಅವರು ಹ್ಞೂ ತಿಂತಾರ ಇಲ್ರಿ ಅವ್ರಿಗೆ ಆ ಶಕ್ತಿ ಇರುತ್ತೆ ಆ ಶಕ್ತಿ ಇರುತ್ತೆ ಜೀರ್ಣ ಮಾಡ್ಕೊತಾ ಹಾಂ ಮತ್ತು ಅವ್ರು ಮಾಡ್ಯಾರ ಅಂತೇಳಿ ಇವ್ರು ಹಿಂದಿರೋರು ಮಾಡ್ಕೊತ ಹಾಳ ಇಳ್ಬೇಕಾರೆ ಇವ್ ಆ ಅವ್ರು ಮಾಡ್ಯಾರಂತ ತಿಳ್ಕೊಂಡು ಇವ್ರು ಅದನ್ನ ಮಾಡುವಂಗಿಲ್ಲ ಓಕೆ ಅದಕ್ಕೆ ಇದಕ್ಕೊಂದು ಉದಾಹರ್ಣೆ ಕೊಡ್ಬೇಕಂದ್ರೆ ಒಬ್ಬ ರೈತ ಒಂದು ನಾಯಿ ಒಂದು ಕತ್ತಿ ಸಾಕಿದ್ನಂತೆ ಹ್ಞೂ ಉದಾಹರಣೆ ಇದು ಸಾಕಿದಾಗ ಏನಾಗೈತಿ ಕೈಯ ಕಾಯಿ ಅದ ಕಾತ್ತಿ ಮತ್ತು ನಾಯಿ ಅಡುಗೆದ್ದು ಅದನ್ನ ಕಾತಿಯನ್ನು ವಿಚಾರ ಮಾಡ್ತೇವೆ ನನಗಿಂತ ನಮ್ಮ ಮಾಲಕ ನಾಯಿ ಮೇಲೆ ಜಾಸ್ತಿ ಪ್ರೇಮ್ ಮಾಡ್ತಾನಲ್ಲ ನನ್ನ ಮ್ಯಾಗ ಹಾಕಿಲ್ಲ ಅಂತ ಕಾತಿ ವಿಚಾರ ಮಾಡ್ತೇವೆ ವಿಚಾರ ಮಾಡಿದ ಗುಟ್ಲ ನಮ್ಮ ಮಾಲಕ್ಕ ನಾನು ಅತಿ ಸಮೀಪ ಆಗ್ಬೇಕು ಅವನ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡ್ಬೇಕು ಅದಕ್ಕೆ ನಾ ಏನು ಮಾಡ್ಬೇಕು ಅಂತ ಕಾತಿ ವಿಚಾರ ಮಾಡ್ತೇವೆ ವಿಚಾರ ಮಾಡಿ ಏನಾಕ ನಾಯಿ ಏನು ಮಾಡ್ತೈತೆ ಅದನ್ನ ನಾನು ಮಾಡಿದ್ನಪ್ಪ ಅಂತಂದ್ರೆ ಮಾಲಕ್ ನನ್ನ ಮಗನು ಏನಪ್ಪಾ ಅಂದ್ರೆ ಪ್ರೀತಿ ವಿಶ್ವಾಸ ತೋರಿಸ್ತಾನ ಅಂತ ವಿಚಾರ ಮಾಡಿತು ಅದ ನಾಯಿ ಏನು ಮಾಡ್ತೈತೆ ಅಬ್ಸರ್ವ್ ಮಾಡೋಕಾಯ್ತು ಮಾಲಾಕ್ ಬಂದ್ಬಿಟ್ಲೆ ನಾಯಿ ಏನು ಮಾಡ್ತತ್ತಪ್ಪ ಓಡಿ ಬಂದು ಅವನ ಮೇಲೆ ಕಾಲಟ್ಟು ಜಿಗದಾಡಿ ಎಲ್ಲ ಕುಣಿ ಕುಣದಾಡ್ತತ್ತ ತೆಲಿ ಮೇಲೆ ಕಾಲಾಡ್ತತ್ತು ಎದಿ ಮೇಲೆ ಕಾಲಾಡ್ತತ್ತು ಇನ್ನೂ ಎಲ್ಲೆಲ್ಲೋ ಕಾಲಾಡ್ತತ್ತ ಇದನ್ನ ಕತ್ತಿ ನಿಂತ್ಕೊಂಡು ಅಬ್ಸರ್ವ್ ಮಾಡಿ ನೋಡ್ತು ಅಬ್ಸರ್ವ್ ಮಾಡಿ ನೋಡ್ತು ನೋಡಿಂದ ಹಾಂ ನಾಯಿ ಈ ಟೈಪ್ ಎಲ್ಲ ಮಾಡ್ತತಿ ಅಂತಂದ್ರೆ ನಾನು ಹಿಂಗೆ ಮಾಡಿದೆ ಅಂದ್ರೆ ಮಾಲಾಕ ನಮ್ಮ ಮ್ಯಾಗ ಪ್ರೀತಿ ವಿಶ್ವಾಸ ಹೆಚ್ಚಾಗತ್ತ ಅಂತ ತಿಳ್ಕೊಂಡು ಕತ್ತಿಗ ಗೊತ್ತಾಗ್ಬಿಡಿತೇ ನಾಯಿ ಆ ಟೈಪ್ ಮಾಡಿ ಓದ ಪರ್ಯಕ್ಕೆ ಪರ್ಯಾಗ ಹೋಗಿಂದ ಇದು ಕಾತಿಗೆ ಹಗ್ಗ ಕಟ್ಟಿದ್ರಲ್ಲ ಹಗ್ಗ ಹರ್ಕೊಂತಿದ ಹಗ್ಗ ಹರ್ಕೊಂಡು ಆ ಮಾಲಾಕ ಬಂದು ಎಲ್ಲಿಂದ ಬಂದಿದ್ದು ಬಿಸ್ಲಾಗಿದ್ದ ಬಂದು ಹಿಂಗೆ ಮನ್ಕೊಂಡಿದ್ದ ನೆಲದ ಮ್ಯಾಗ ಕಾತ್ತಿ ಹಗ್ ಹರ್ಕೊಂಡ ಆ ನಾಯಿ ಎಲ್ಲಿ ಎಲ್ಬೇಕ ಅಲ್ಲಿ ಕಾಲಟ್ಟು ಜಿಗದಾಡ್ತ ಹಂಗೈತೆ ಕಾಲ ತೆಲ ಮೇಲೆ ಮತ್ತೊಂದು ಕಡೆ ಇನ್ನೊಂದು ಕಡೆ ಕಾಲಟ್ಟು ಜಿಗದಾಡ್ತೇವ ಅವ ಎದ್ದು ಒಂದು ಬಡ್ಗಿ ತೊಗೊಂಡು ಬೇಸಿಗೆ ಬರ್ತಾ ಆ ಕಡೆ ಇದು ಹಂಗೆ ಆಕತಿ ಅಂದ್ರೆ ಎಷ್ಟ್ ಮಾಡಬೇಕು ಕೆಲಸ ಅಷ್ಟೇ ಇರಬೇಕು ಯಾವ್ದು ಯಾರು ಮಾಡಬೇಕು ನಾಯಿ ಮಾಡ್ತೇನೆ ತಿಳ್ಕೊಂಡು ಕತ್ತಿನ ಮಾಡ್ತೇವ್ರ ಕತ್ತಿ ಐತಿ ಏನಾಯ್ತದ ಬಡಿಸ್ಕೊಂಡು ಮೂಲಕ ಬಿತ್ತು ಹಂಗೆ ಅವ್ರ ಮಾಂಸ ತಿಂದಾರ ಅಂತ ತಿಳ್ಕೊಂಡು ಇವರು ತಿಂದ್ರೆ ಇವ್ರಿಗೆ ಅದ ಬೇರೆ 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 ಇವರೇ ಬೇರೆ ಹೌದು ಇಲ್ಲೇ ಅವ್ರು ಎತ್ತರ ಮಟ್ಟಕ್ಕೆ ಏರಿ ಆ ಯೋಗ ಸಾಧನೆ ಎಲ್ಲ ಮುಗಿಸ್ತೇವ್ರ ಅವರು ಅವ್ರು ಏನು ಮಾಡಿದ್ರು ನಡೀತೈತಿ ಅಂತೇಳಿ ಸ್ವಾಮಿ ವಿವೇಕಾನಂದರು ತಮ್ಮ ರಾಜಯೋಗ ಪುಸ್ತಕದಾಗ ಹೇಳೋ ಅತಿ ಎತ್ತರ ಮಟ್ಟಕ್ಕೆ ಮಾಡಿದ್ರು ನಡೆಯುತ್ತ ಅಂತ ಹೇಳ್ಯಾರ ಅವ್ನಿಗೆಲ್ಲ ಪರ್ಮಿಷನ್ ಇರುತ್ತ ತಿಳ್ಕೊಂಡು ಇವ್ ಹಿಂದೂ ಮಾಡಿದವ್ರಿಗೆ ಪೂರಾ ನಿರ್ಣಾಮ ಹೌದು ಆ ಕಾರಣಕ್ಕೆ ಈ ಜ್ಞಾನ ಮಠದಾಗ ಇರುವಂತ ಸನ್ನೇಸಿಗಳಿಗೂ ಸಹಿತ ಕೆಲವೊಬ್ಬರಿಗೆ ಗೊತ್ತಿಲ್ಲ ನಮ್ಮ ಏನಪ್ಪಾ ನಮ್ಮ ಗುರುಗಳು ಹೇಳ್ತಿದ್ರು ಏನಂತ ನಾವು ಏನು ನಡೀತಾಳೆ ಅಂತೇಳಿ ಅವ್ರಿಗೆ ಆ ಯೋಗ ಯೋಗ್ಯತೆ ಇತ್ತು ಉಂಡ್ರು ಹೌದು ಆ ಲೆಕ್ಕಿದ್ರು ಅವರು ಇವರು ಆ ಲೆಕ್ಕದೊಳಗಿಲ್ಲ ಅವ್ರು ಹೇಳಿ ಹೇಳ್ಕೊ ಅಂತ ಇವ್ರು ಹೋದ್ರೆ ಅಂದ್ರೆ ನಿರ್ನಾಮ ಹೋಗಾರ ಹಂಗಾಗಿ ಆಟೋಮಾಟ್ಗಳು ಕೇಟ್ಟಿರೋದು ಈಗ ಇಲ್ಲಿ ಹಾಂಗ ಡೇಟ್ ಬನ್ ಟೈಮ್ನಾಗ ಇದ್ದಾಗ ಮೂರು ದಿನ ಹೊರಗಿಡ್ಬೇಕು ಅವ್ರನ್ನ ಅವ್ರು ಮುಟ್ಟಿದ್ದು ತುಣಬಾರ್ದು ಅಡಿಗೆನೆ ಮಾಡಬಾರ್ದು ಅಡಿಗೆ ಮಾಡಿದೆ ಈಗ ಹಳೆ ಮಂದಿ ಏನು ಮಾಡ್ತಾರೆ ಅವ್ರು ಬೇರೆ ಒಂದು ಜಾಗದಾಗ ಹಾಕ್ ಹೌದು ಮುಂಚೆ ಹಾಕ್ತಿದ್ರು ಈಗಂತೂ ಎಲ್ಲ ಏಕೆ ನಡ್ದ್ ಬಿಡ ಈಗ ಹೆಂಗ್ಯಾಂಗೆ ಶಿಕ್ಷಣ ಹೆಚ್ಚಾತ ಮೆಕಾಲಿ ಶಿಕ್ಷಣ ಹೆಂಗೆ ಕಲ್ತ್ರು ಹಂಗೆಲ್ಲ ಏಕೆ ಮಾಡಾಕೈತ್ ಬಿಟ್ರು ಪಿಸಾಚ್ ಊರವರೆಗಿರೋ ಪಿಸಾಚ್ ಮನ್ಯಾಗ ಬರಕ್ತಿ ಈಗ ನೋಡ್ರಿ ನೀವು ಈಗ ಒಂದು ನೂರ್ ವರ್ಷದಿಂದ ಎಷ್ಟು ಶಾಂತಿ ಇತ್ತು ಊರೊಳಗ ಮನೆಯೊಳಗ ಅಷ್ಟು ಶಾಂತಿ ಉಳ್ದನ ಈಗ ಯಾರ ಮನೆ ನೋಡ್ರಿ ಏನಪ್ಪಾ ಯಾರು ಶಾಂತಿನೇ ಇಲ್ಲ ಏನಾರ ಒಂದು ಸಮಸ್ಯೆ ಮನಸ್ಸಿಗೆ ಸಮಸ್ಯೆ ಶರೀರಕ್ಕೆ ಸಮಸ್ಯೆ ಊರು ಹೊರಗಿರೋ ಪಿಸಾಚಿ ಹೊಟ್ಟು ಮನೆಯಾಗ ಬರಕತ್ತವು ಹೌದು ಪಿಸಾಚಿ ಅದಕ್ಕೆ ಬರ್ತಾವ ಒಂದೊಂದು ನಾ ಹಿಂದೆ ಯಾವುದೋ ಒಂದು ವೀಡಿಯೋದೊಳಗೆ ಹೇಳೀನಿ ನಾನು ಎಲ್ಲ ವೀಡಿಯೋನು ನೋಡಿದಾಗ ನಾನು ಏನು ಹೇಳಕತ್ತೆ ಅನ್ನೋದು ಅರ್ಥ ಆಗತ್ತೆ ಯಾವುದೋ ಒಂದು ಎರಡು ನೋಡೋರಿಂದ ಏನೂ ಗೊತ್ತಾಗಂಗಿಲ್ಲ ನಮಗೆ ಎಲ್ಲ ವಿಡಿಯೋ ನೋಡಿದಾಗ ಗೊತ್ತಾಗತ್ತೆ ನಾ ಏನು ಹೇಳಕತ್ತೀನಿ ಅನ್ನೋದು ಇನ್ನೇನೋ ಹೇಳಕತ್ತಿದ್ದ ನಾನು ಅದು ಎಲ್ಲಿಯೋ ಹೋಯ್ತು ಇನ್ನೂ ಅದು ವಿಷಯ ಮುಗಿದಿಲ್ಲ ಇನ್ನೊಂದು ಸ್ವಲ್ಪ ಅದನ್ನು ಹೇಳ್ಬಿಡಿ ಅದು ಎಲ್ಲೋ ಹೇಳಿದ್ ಮರ್ತೋಗಿರ್ತೀವಿ ನಾವು ಆ ನೋಡಿ ನೋಡ್ಬೇಕಾಗುತ್ತೆ ಪಿಸಾಚಿ ಆಹಾರ ಅಂತಂದ್ರೆ ಮಲ ಮೂತ್ರ ಅತಿ ಗಲೀಜು ಪದಾರ್ಥಗಳು ಮನುಷ್ಯನ ಶರೀರದೊಳಗೆ ಬರುವಂಥ ಗಲೀಜು ಪದಾರ್ಥ ಈ ಇದೇನು ರಕ್ತ ಇರುತ್ತಲ್ಲ ಡೇಟ್ ಬಂದ ರಕ್ತ ಇದು ಅದಕ್ಕೆ ಅತಿ ಇಷ್ಟ ಅಂತ ಮತ್ತು ಅದು ಹಂಗೆ ಆದ ಟೈಮ್ನಾಗ ಅವ್ರು ಒಂದು ಕಡೆ ಕುಂದರ್ಬೇಕು ಆ ರಕ್ತ ಏನಾದ್ರೂ ಜಾಸ್ತಿ ಅದಕ್ಕೆ ಅದ್ರ ವಾಸನೆಗೆ ಬರ್ತಾವಂತ ನೋಡ ಓಡಿ ಅದರ ಸ್ಮೆಲ್ಲಿಗೆ ಓಡಿ ಬರ್ತಾವಂತವು ಮತ್ತೆ ಹಂಗ ಆ ಟೈಮ್ನಾಗ ಮೊದಲು ಒಂದ್ ಕಡೆ ಕುಂದರ್ಸ್ತದ ಅವ್ರು ಇಲ್ಲೇ ಕುಂದ್ರ ಮೂರು ದಿನ ಅಂತ ಹೇಳಿ ಈಗಂತೂ ಎಲ್ಲ ತಿರ್ಗಾಡ್ತಾರ ಅವ್ರು ಪ್ರವೇಶ ಆಗಿಬಿಡ್ತಾವಳಗ ಒಳಗ್ ಪ್ರವೇಶ ಆದವ್ರು ಬುದ್ಧಿ ಭ್ರಷ್ಟ ಭ್ರಷ್ಟಾಗತ್ತ ಬುದ್ಧಿ ಭ್ರಷ್ಟಾಗಿ ಏನಪ್ಪಾ ಮಾಡಬಾರ್ದು ಮಾಡಕ್ ಹತ್ತರ ಮತ್ತೆ ಮುಂದೆ ಆಗಬಾರದು ಆಗುತ್ತೆ ಹಿಂಗ್ ಚಲುವಕ ಎಲ್ಲ ಹೊರಗಡೆ ಎಲ್ಲ ಏನಪ್ಪ ಆ ಕಾರ್ಯದ್ಬಿಡತ್ತ ಇವ್ರ ಮನ್ಯಾಗ ಏನ್ ಶಾಂತಿ ಇರ್ತೈತಿ ಇನ್ನು ಇನ್ನೂ ಊಟದ ಬಗ್ಗೆ ಇನ್ನೂ ಅಂತ ಹೇಳಬೇಕಂದ್ರ ನಮ್ಮ ಪರದಾದ ಗುರು ವಾಸುದೇವಾನಂದ ಸರಸ್ವತಿ ಅವರು ಮಹಾರಾಷ್ಟ್ರದವರು ಅವರು ಏನು ಮಾಡ್ತಿದ್ರು ಅಂತಂದ್ರೆ ಒಂದು ಐದು ಮನೆ ಭಿಕ್ಷಾ ತಗೊತಿದ್ರು ಅವರು ಅಂದ್ರೆ ಈಗ ಅಂದಾಜು ಒಂದು ನೂರು ನೂರ ಐವತ್ತು ವರ್ಷದ ಆಸ್ಪಾಸಿನಾಗಿದ್ರು ಹಿಂದಲ ಸುದ್ದಿ ಹಟಿಯೋಗ ಮಾಡ್ತಿದ್ರು ಅವರು ಅವ್ರು ಏನು ಮಾಡ್ತಿದ್ರು ಅದ ಮನೆ ಏನು ಕೊಟ್ಟಿರ್ತಾರೆ ಅನ್ನನ ಒಂದು ಅರ್ಬಿ ಒಳಗೆ ಕಟ್ಟಿ ಅಲ್ಲೇ ನದಿ ಎತ್ತಿದ್ರು ಅವ್ರು ನರ್ಮದಾ ನದಿಯಾಗ ಹಿಂಗ ಎದ್ದಿದ್ರು ಎದ್ದಿದ್ಮ್ ತೆಗದ ಊಟ ಮಾಡ್ತಾರ ಅವ್ರು ಅಂದ್ರ ಅನ್ನದೊಳಗಿರುವ ಎಲ್ಲಾ ದೋಷನ ಹೊರಟೋಗಿ ಬಿಡ್ಲಿ ಅಂತ ಹೇಳಿ ಹಿಂಗ ಅನ್ನ ಅರಿಬಿ ಒಳಗ್ ಕಟ್ಟಿ ಎದ್ರಂದ್ರ ಏನ್ ಉಳಿದ ಏನ್ ಉಳದಾರ್ ಬರೀ ಆಹಾರ ಅಷ್ಟೇ ಇರತ್ತ ದೋಷ ಹೋಗಿರತ್ತಲ್ಲ ಬೆಳೆ ಅನ್ನ ಉಪ್ಪು ಎಲ್ಲ ಖಾರ ಎಲ್ಲ ಎಲ್ಲ ಹೋಗಿ ಅಲ್ಲೇ ಹೋಗಿರುತ್ತೆ ಮತ್ತೆ ಅಂತದ್ ಊಟ ಮಾಡಿ ಅವ್ರು ಜೀವನ ಮಾಡಿದ್ರು ಅಂತದ್ ಊಟ ಮಾಡಿ ಯೋಗ ಸಾಧನ ಮಾಡಿದ್ರ ಅವ್ರು ಅನ್ನದೊಳಗಿರುವಂತ ದೋಷ ಹೋಗ್ಲಿ ಅಂತ ಹೇಳಿ ಅರ್ಬಿ ಒಳಗೆ ಕಟ್ಟಿ ಅದ್ ಹಿಂಗೆ ನೀರಾಗ ನರ್ಮದಾ ನದಿಯಾಗಿ ಎದ್ದಿ ಆಮ್ಯಾಗ ಹಿಂದಾಗಡೆ ಊಟ ಮಾಡವ್ರು ಅಂಥದಾಗ ಯೋಗ ಸಾಧನೆ ಮಾಡಿ ಯೋಗಿ ಎನಿಸಿಕೊಂಡ್ ಅವ್ರು ಇವ್ರ ಮನಸ್ಸಿಗೆ ಇಲ್ಲಿ ತಗೊಂಡ್ ಮನ್ಸಿಗೆ ಬಂದದ್ದು ಹಾ ಅದನ್ನ ಹಂಗತ್ತ ತಗೊಳುವಂಗಿಲ್ಲ ಈ ಕಲಿ ಎಲ್ಲೆಲ್ಲ ಅದನ್ನ ಕಲಿ ಹುಟ್ಟಿದಾಗ ಒಂದು ನಾಲಿಗೆ ಇಡದಾನ ಇನ್ನೊಂದು ಲಿಂಗ ಇಡದಾನ ಕಲಿಯವರ ಕಲಿ ಆಕಾರ ಕಲಿ ಆಕಾರ ಒಂದು ನಾಲಿಗೆ ಒಂದು ಲಿಂಗ ನಾಲ್ಗಿ ಒಂದು ಲಿಂಗ ಅಂದ್ಮ್ಯಾಗ ಅವನು ಒಂದು ಮನ್ಷನ್ ಮೇಲೆ ಪ್ರಭಾವ ಬೀರ್ಬೇಕಾದ್ರ ನಾಲ್ಗಿ ಮ್ಯಾಗ ಯಾವ ಕಂಟ್ರೋಲ್ ಇರಂಗಿಲ್ಲ ಆದ್ರೆ ಮನ್ಸಿಗೆ ಬಂದ ತಗೊಂಡ್ ಯಾವ ತಿಂತಿರ್ತಾನ ಅವಂದ ಏನಪ್ಪಾ ಅಂದ್ರ ಲಿಂಗದ ಮ್ಯಾಗ ಕಂಟ್ರೋಲ್ ಇರಂಗಿಲ್ಲ ಅಂತ ಅರ್ಥ ನಾಲ್ಗಿ ಮ್ಯಾಗ ಯಾವನ್ ಕಂಟ್ರೋಲ್ ಇರ್ತೈತಿ ಅವ್ರಿಗೆ ಅವ್ರಿಗೆಲ್ಲಾನು ಕಂಟ್ರೋಲ್ ಇರ್ತ ದಾರ ಐತಿ ಅದಕ್ಕೂ ಅದಕ್ಕೂ ಇದನ್ನ ಜಕ್ಕಿದ್ರೆ ಏನಪ್ಪ ಅಂದ್ರೆ ಅದು ಅದು ಕೂಡ ಕೊಡಗಾಳತ್ತ ಹಾಂ ಅಲ್ಲೇ ಈಗ ಹೊರಗಡೆ ಏನೈತಿ ಕೆಲವೊಬ್ಬರು ಏನೇನೋ ತರಿಸಿ ಊಟ ಮಾಡ್ತಿರ್ತಾರೆ ಮಠದಾಗಿದ್ದವ್ರ ಮತ್ತೆ ಅವ್ರು ಟೈಪ್ ಊಟ ಮಾಡಕತ್ತಿದ್ರು ಅಂತಂದ್ರೆ ಅದು ಕಂಟ್ರೋಲ್ ಅಷ್ಟು ಇರೋಂಗಿಲ್ಲ ಹೊರಗಡೆ ನಾರ್ಮಲ್ ಇರುವಂಥ ಜನ ಏನು ತಿಂತಾರೆ ಅದನ್ನು ತೊಗೊಂಡು ಇವ್ರು ಅಂದ್ರೆ ನಾರ್ಮಲ್ ಇರುವಂಥವ್ರು ಏನು ಮಾಡ್ತಾರೆ ಅದನ್ನ ಇವ್ರು ಮಾಡ್ಬೇಕಾಗತ್ತ ಏನು ಮಾಡ್ತಾನೆ ಇನ್ನೊಬ್ರಿಗೆ ಮೋಸ ಮಾಡ್ತಾನೆ ಇನ್ನೊಬ್ರಿಗೆ ದುಃಖ ಕೊಡ್ತಾನೆ ಮತ್ತೆ ಇನ್ನು ಏನೇನೋ ಮಾಡ್ತಿರ್ತನಲ್ಲ ಅದನ್ನೆಲ್ಲ ಇವನು ಮಾಡ್ಬೇಕಾಗತ್ತ ಆಹಾರದೊಳಗ ಅವರದ ಬೇರೆ ಇವ್ರದ ಬೇರೆ ಅಂತ ಐತೆ ಅದು ಈ ಕಾರಣಕ್ಕ ಸನ್ಯಾಸಿ ಆದಂಥವ್ನ ಏನು ಊಟ ಮಾಡ್ಬೇಕು ಅಂತಂದ್ರೆ ಮುಂಚೆ ಹೇಳಿ ನಾನು ಅದನ್ನ ಮಾಡ್ಬೇಕು ಗೃಹಸ್ಥರು ಊಟ ಮಾಡುವಂಥದನ್ನ ಇವನು ಊಟ ಮಾಡಿದ ಅಂದ್ರೆ ಇವನು ಏನಪ್ಪಾ ಅಂದ್ರೆ ಗೃಹಸ್ಥ ಆಗ್ಬೇಕೈತೆ ಓಕೆ ಅಂದ್ರೆ ಅವಾಗ ಆ ಸ್ಥಾನಕ್ಕೆ ನಿರ್ನಾಮ ಮಾಡಿದಂಗತಿ ಇವನು ಗುರು ಪರಂಪರೆ ಇವನ್ ತಂದಿ ತಾಯಿ ಏಳು ತಿಳಿಮಾರ್ನು ನಾಲ್ಕಕ್ಕೆ ಹಾಕಿದ ಕರ್ಮ ಯೋಗ ಬರುತ್ತ ಅದಕ್ಕೆ ಬಾಳೆ ಹಚ್ಚರಿಕೆಯಿಂದ ಇರ್ಬೇಕು ಮತ್ತ ಸಾಮಾನ್ಯ ಜನರು ಕೂಡ ಏನಪ್ಪಾ ಅಂದ್ರೆ ಇವ್ರು ಕುಂತ್ಕೊಂಡು ಸಾಮಾನ್ಯವಾಗಿ ಊಟ ಮಾಡುವಂಗಿಲ್ಲ ಮಾಡಬಹುದು ಅದನ್ನ ಊಟ ಮಾಡಿದ್ರೆ ನಾ ದಕ್ಕೊಂತೀನ ಶಕ್ತಿ ಇದ್ರ ಮಾಡಬಹುದು ಅದನ್ನ ದಕ್ಸ್ಕೊಳಕ್ ಆಗುದಿಲ್ಲ ಅಂದ್ರೆ ಅದ್ ಅಲ್ಲಿ ಕುಂತ ಅವ್ರು ಉಣ್ಬಾರ್ದು ನಿನ್ನ ಅಡಿಗೆ ನೀವು ಸಪ್ರೇಟ್ ಮಾಡ್ಕೊಂಡು ಸಪ್ರೇಟ್ ಉಣ್ಣು ಆ ರೀತಿ ಹಿಂಗೆಲ್ಲ ಊಟದ ಮೇಲೆ ಬರುವಂತ ಒಂದು ವಿಚಾರಗಳು ನಾ ಯಾವ ಸಂಬಂಧಪಟ್ಟಂತೆ ಹೇಳಕತ್ತಿದ್ದೆ ನಾನು ಅದೇ ನೀವು ಹೇಳಿದು ಸನ್ಯಾಸಿ ಆಗೋಕ್ಕೆ ಅರ್ಹತೆ ಅರ್ಹ ಏನೆಲ್ಲ ಅರ್ಹತೆ ಇರಬೇಕು ಕೈಯಲ್ಲಿ ಒಂದು ಚಕ್ರಿಗೆಲ್ಲ ಹೇಳಿದ್ರಿ ಚಕ್ರಗಳು ಚಕ್ರಗಳಿವೆಲ್ಲ ಜೊತೆಯಲ್ಲಿ ಇವೆಲ್ಲ ಇನ್ಫಾರ್ಮೇಶನು ಸೊ ಇರ್ರಿ ಇವೆಲ್ಲ ಒಂದು ರೀತಿ ಅದಕ್ಕೆ ಸಂಬಂಧಪಟ್ಟಿದ್ದೆ ಆಯಿತು ಸೊ ನೆಕ್ಸ್ಟ್ ಬೇರೆ ವಿಚಾರಗಳು ಈ ಯೋಗಿಗಳಿಂದ ಪ್ರೇತಗಳಿಗೆ ಮುಕ್ತಿ ಮೋಕ್ಷ ಸಿಗೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋದು thank <music> you